ಪ್ರಾಂಶುಪಾಲೆ ಸೇರಿದಂತೆ ಮೂವರು ಅಮಾನತು, ಅತಿಥಿ ಶಿಕ್ಷಕ ಸೇವೆಯಿಂದ ವಜಾ. ನಂಜನಗೂಡು ತಗಡೂರು ಗ್ರಾಮದ ಅಟಲ್ ಬಿಹಾರಿ ವಾಜಪೇಯಿ ವಸತಿ ಶಾಲೆ ಮತ್ತು ವಿಜ್ಞಾನ ಪಿಯು ಕಾಲೇಜಿನಲ್ಲಿ ಮೂಲಭೂತ ಸೌಕರ್ಯಗಳು ನೀಡುವಂತೆ ಆಗ್ರಹಿಸಿ ವಿದ್ಯಾರ್ಥಿಗಳು ಮತ್ತು ಪೋಷಕರು ನಡೆಸಿದ ಪ್ರತಿಭಟನೆಗೆ ಸರ್ಕಾರ ಮಣಿದಿದೆ. ವಿದ್ಯಾರ್ಥಿಗಳು ನಡೆಸಿದ ಬೃಹತ್ ಪ್ರತಿಭಟನೆಗೆ ಪೋಷಕರು ಸಾಥ್ ನೀಡಿದ್ರು. ಇದರಿಂದ ಎಚ್ಚೆತ್ತುಕೊಂಡ ಅಧಿಕಾರಿಗಳು ಸ್ಥಳಕ್ಕೆ ಭೇಟಿ ನೀಡಿ ಪರಿಶೀಲನೆ ನಡೆಸಿ ವರದಿ ಸಲ್ಲಿಸಿದ್ರು. ಪ್ರಾಂಶುಪಾಲೆ ವಸಂತಕುಮಾರಿ, ಪ್ರಭಾರ ನಿಲಯ ಪಾಲಕ ಮಹದೇವಪ್ಪ, ಗಣಿತ ಶಿಕ್ಷಕ ಮಂಜುನಾಥ್ ಅಮಾನತುಗೊಂಡವರು. ಕರ್ತವ್ಯ ಲೋಪ ಎಸಗಿರುವುದು ಮೇಲ್ನೋಟಕ್ಕೆ ಕಂಡು ಬಂದಿರುವುದರಿಂದ ತಕ್ಷಣದಿಂದ ಜಾರಿಗೆ ಬರುವಂತೆ ಅಮಾನತುಗೊಳಿಸಿ ಆದೇಶಿಸಿದ್ದಾರೆ. ಇನ್ನು ಅತಿಥಿ ಶಿಕ್ಷಕ ಗುರುಸ್ವಾಮಿ ಎಂಬಾತ ವಿದ್ಯಾರ್ಥಿನಿಯ ಜೊತೆ ಅಸಭ್ಯ ವರ್ತನೆ ತೋರುವುದು ಹಾಗೂ ಜಾತಿ ತಾರತಮ್ಯ ಮಾಡುತ್ತಿರುವುದರ ಬಗ್ಗೆ ವಿದ್ಯಾರ್ಥಿಗಳಿಂದ ದೂರು ಬಂದ ಹಿನ್ನೆಲೆಯಲ್ಲಿ ವಿಜ್ಞಾನ ಅತಿಥಿ ಶಿಕ್ಷಕ ಗುರುಸ್ವಾಮಿ ಎಂಬಾತನನ್ನು ಕರ್ತವ್ಯದಿಂದ ವಜಾಗೊಳಿಸಿ ಕರ್ನಾಟಕ ವಸತಿ ಶಿಕ್ಷಣ ಸಂಸ್ಥೆಗಳ ಸಂಘದ ಕಾರ್ಯನಿರ್ವಾಹಕ ನಿರ್ದೇಶಕರಾದ ಪಿಎಸ್ ಕಾಂತರಾಜುರವರು ಆದೇಶ ಹೊರಡಿಸಿದ್ದಾರೆ.
ಅವರು ಸೈನ್ಸ್ ಟೀಚರ್ ಅವರು ಅವರು ವಾರ್ಡನ್ ಸರ್ ಕಾಲ್ ಮುರಿದೋಗದೆ ಬೇರೆಯವ್ರು ಕೊಡ್ಬೇಕು ವಾರ್ಡನ್ ಪ್ರಕಾರ. ಅವರೇ ಮಾಡ್ತಾರ. ಅವ್ರು ಆಮೇಲೆ ಅಳ್ಸೋಗಿರ ಅನ್ನ ಕೊಟ್ರೆ ತಂಡಮಿಕ ತಿಂದಡ ಸುಳೆ ಮಕ್ಳು ಹಂಗೆ ಅಂತ ಬೈತಾರೆ. ಆಮೇಲೆ ಜಾತಿ ಸುದ್ದಿ ಬರ್ತಾರೆ, ಯಾವ ಜಾತಿ ಸುದ್ದಿ ಬರ್ತಾರೆ. ಆಮೇಲೆ ಎಲ್ಲ ಎಲ್ಲದಕ್ಕೂ ಹೋಗುವ ಅವ್ರ ಜೊತೆ ಅವ್ರ ಜೆ ಮೇಲಿಸ್ತಾರ. ನಮ್ ಜೊತೆ ಏನ್ ಮಾಡಿದಾರೆ ಸರ್? ನಮ್ ಜೊತೆ ಒಂದು ಯೂನಿಯನ್ಸ್ಗೂ ಕರ್ಕೋಗಾರ. ಅವ್ರ ಫಿಲ್ಮ್ ಹೇಳ್ತಾರೆ, ಅವ್ರನ್ನ ಎಲ್ಲ ತಗೊಂಡು ಕರ್ಕೊಯ್ತಾರೆ. ನಾವೇನ್ ಮಾಡಿದೇವ ಆತರ? ಬೆಂಗಳೂರಿಗೆಲ್ಲ ಕರ್ಕೋಗಾರ. ನಮ್ ಜೊತೆ ಒಂದ್ಸತ ಆ ಥರ ಕರ್ಕೋಗಿಲ್ಲ. ನಾವೇನ್ ಮಾಡಿದೇವ ಅಂತ ಸುಳೆ ಮಕ್ಕಳ ತಿಕಾ ಮುಚ್ಕ ಇದ್ರೆ ಸರಿ ಅಂದ್ರ ನಮ್ಮೆ ಗುರುಸ್ವಾಮಿ ಸರ್ ಅಂತ.
ಯಾರು? ಹಾ ಹಾ.
ಅವ್ನ್ಗ ಕಾನೂನು ಪ್ರಕಾರ. ನನ್ನ ಹೆಸರು ನನ್ನ ಹೆಸರು ಸಂಜಯ್ ಅಂತ. ನಾನು ಎಂಟು ಒಂಬತ್ತನೇ ತರಗತಿಯಲ್ಲಿ ಓದುತ್ತಿದ್ದೇನೆ. A B S school Atal Bihari Vajpayee ವಸತಿ ಶಾಲೆಯಲ್ಲಿ ನಮಗೆ ಅಳ್ಸೋಗಿರೋ ಅನ್ನ ಕೊಡ್ತಾರೆ. ಆಮೇಲೆ ನೆಟ್ಗಿಲ್ ಏನು ಫೆಸಿಲಿಟಿ ಏನೂ ಇಲ್ಲ. ಆಮೇಲೆ ಇಲ್ಲಿಂದ ತ ಸರ್ಕಾರದಿಂದ ರೇಷನ್ ಎಲ್ಲ ಕೊಟ್ರೆ ಪ್ರಿನ್ಸಿಪಲ್ ಮನೆಗೆ ತಗೋ ಹೋಯ್ತಾರೆ. ಬೇರೆ ಕಡೆ ಬೇರೆ ಬೇರೆ ಎಲ್ಲ ಕರೆ ಹೋಯ್ತಾರೆ. ಆಮೇಲೆ ಸರ್ಗಳು ಬ್ಯಾಡ ವಯಸ್ಸಲ್ಲಿ ಮಾತಾಡೋದು, ಯಾವ ಸುಳ ಮಕ್ಳು ಬಂದು ನಮ್ನೇನು ಮಾಡ್ಕೊಳಕ್ಕಾಗಲ್ಲ ಅಂತ ಬೈತಾರೆ. ನಾವ್ ಹೆಂಗಿರೋದು ಇಲ್ಲಿ? ಇಲ್ಲೆಲ್ಲ ಟೀಚರ್ಸ್ಗಳೆಲ್ಲ ಬೈತಾರೆ,
ಈ ತರ ಎಲ್ಲ ಮಾಡಕ್ ಹೋದ್ರೆ ನಮ್ನ ಟಾರ್ಗೆಟ್ ಮಾಡ್ಕೊಂಡು ಮೂವತ್ ದಿನ ಹೊಡಿತಾರೆ.
ಓ ಹೊಡಿತಾರೆ, ಫುಲ್ಲ ಹೊಡಿತಾರೆ.
ಇದ್ ನ್ಯಾಯನಾ?
ಒಬ್ಬ ಸೈನ್ಸ್ ಟೀಚರ್ ಅಂತ ಅವ್ರ ಯಾವ M L A M P ಬಂದ್ರೆ ನಮ್ಮ
ಸೈನ್ಸ್ ಟೀಚರ್ ಅವರ ಯಾ ಎಮ್ ಎಲ್ ಯಾ ಸಿದ್ದರಾಮಯ್ಯ ಅವ್ರ ಅಪ್ಪ ಬಂದ್ರು ನಂಗೆ ಏನು ಮಾಡ್ಕೊಳಕ್ಕಾಗಲ್ಲ ಅಂತಿದ್ರು ಗುರುಸ್ವಾಮಿ ಸರ್ ಅಂತ.
ಯಾರವ್ರ ಹೆಸರೇನು?
ಐಕ್ಳ ರಕ್ತ ಬರ ಮಾಡ್ಕೊಡ್ತಾನ ಬಿಡ ತೋರ್ಸಡ ಅಂತವ.
ಅಣ್ಣ ನೋಡಿ ಇಲ್ಲಿ ಅಣ್ಣ, ನೋಡಿ ಅಣ್ಣ ಇಲ್ಲಿ.
ಕೀಚಕ ಮಾಡ್ಕೊ ಹೊಡಿತಾರ. ಇದಕ್ಕ ನೀವೇ ನ್ಯಾಯ ಒದಗಿಸ್ಕೊಡಿ.
ಇದಕ್ಕೆ ನೀವೇ ನ್ಯಾಯ ಹೊತ್ಕೊಡಿ,
ಸಮಾಜ ಕಲ್ಯಾಣ ಇಲಾಖೆ ಮೈಸೂರವರು ತಿಂಗಳಿಗೆ ಒಂದ್ಸಲಿ ಸ್ಕೂಲ್ಗೆ ಆಗ್ಲಿ ಹಾಸ್ಟೆಲ್ಗೆ ಆಗ್ಲಿ ಬಂದು ವಿಸಿಟ್ ಕೊಡಬೇಕು.
ವಿಸಿಟ್ ಕೊಡ್ಬೇಕು,
ವಾರ್ಡನ್ ಸರೇ ನಮ್ಗೆ ಹೇಳ್ತಾರೆ, ಅವ್ರಿಗೆ ಸಂಬಳ ನಾವು ಲಂಚ ಕೊಡ್ತೀವಿ ಇಪ್ಪತ್ತು ಸಾವಿರ, ತಿಂಗಳಿಗೆ ಇಪ್ಪತ್ತು ಸಾವಿರ ಕೊಡ್ತೀವಿ, ಅದಕ್ಕೆ ಅವ್ರು ಬರಲ್ಲ ಅಂತ ಹೇಳ್ತಾರೆ ವಾರ್ಡನ್ ಸರ್.
ಲಂಚ ಕೊಡ್ತೀವಿ. ಅದಕ್ಕೆ ಗುರುಸ್ವಾಮಿ ಸರ್ ಅಂದ್ರು, ನಾವು ಎ ಸಿ ಗಿ ಸಿ ಅವ್ರಿಗೆಲ್ಲರಿಗೂ ಲಂಚ ಕೊಡ್ತೀವಿ, ಅದಕ್ಕೆ ಅವ್ರು ಯಾರು ಬರಲ್ಲ, ಈಗ ನಮ್ಮ ಇಷ್ಟ ನಾವೇ ದರ್ಬಾರು ಅಂತಾರೆ.
ಆ ಥರ ಕೊಡ್ಬೋದಾ ಸರ್? ರೂಲ್ಸ್ ಇದೆಯಾ?
ಅಲ್ಲಿ ಆನ್ ಮಾಡ್ತಾರೆ.
ಸ್ವಿಚ್ ಬೋರ್ಡ್ ಎಲ್ಲ ಕಿತ್ತಾಗಿದೆ. ಆರನೇ ಕ್ಲಾಸ್ ಹುಡುಗರು ಏನು ಗೊತ್ತಿರಲ್ಲ, ಹೋಗಿ ಮುಟ್ಬಿಟ್ರಪ್ಪ, ಏನ್ ಮಾಡೋದು?
ಅಲ್ಲಿ ಹೋಗಿ ಡಿ ಪಿ ಆನ್ ಮಾಡ್ಬೇಕು. ಅಲ್ಲಿ ಕರ್ಗಿರಂಟ್ ಹೋಗಿ ಏನ್ ಹೇಳ್ಬೇಕು?
ತೀರೋದ್ರೆ ಏನ್ ಮಾಡಕದ್ದು? ಕರ್ಗಿರಂಟ್ ಹೊಡಿತಂದ್ರೆ ಏನು ಮಾಡಕ್ಕಾಗಲ್ಲ.
ನಾಲ್ಕು ಬಾತ್ರೂಮ್ ಇದೆ ಅಂದ್ರೆ ಒಂದೇ ಬಳಸೋದವ್ರೆ. ಬಾತ್ರೂಮ್ ಎಲ್ಲ ಸ್ಮೆಲ್, ಹಿಂದೆಲ್ಲ ಫುಲ್ಲು ಬಟ್ಟೆ ಗಿಟ್ಟೆ ಎಲ್ಲ ಫುಲ್ಲು.
ಇವ್ ಕ್ಲಾಸ್ ಐಕ್ಳಿಗೆ ಮೂರ್ ಜನಕ್ಕೆ ಕರೆಂಟ್.
ಶಿಕ್ಷಕರ ಉಡುಗೆ ತೊಡುಗೆ ಇರಬೇಕು, ಶಿಕ್ಷಕನ ಹಾವಭಾವ ಯಾವ ರೀತಿ ಇರಬೇಕು, ಶಿಕ್ಷಕನ ಆಚಾರ ವಿಚಾರಗಳು ಯಾವ ರೀತಿ ಇರಬೇಕು ಗೊತ್ತಿಲ್ವಾ?
ಹಾ. ನಿಮ್ಗೆ ನೂರಾರು ಜನ ಮಕ್ಕಳು ನೋಡ್ತಾರೆ, ಆರ್ನೂರು ಜನ ಮಕ್ಕಳು ನೋಡ್ತಾರೆ.
ಶಿಕ್ಷಕನ ಟೈಮ್ ಪಂಕ್ಚುಯಾಲಿಟಿ ಹೆಂಗಿರ್ಬೇಕು, ಟೈಮ್ ಶೆಡ್ಯೂಲ್ ಇದೆ ರೀ. ಆ ಯಾವ ಶೆಡ್ಯೂಲ್ಗೆ ಏನ್ ನಡಿಬೇಕಂತ ಶೆಡ್ಯೂಲ್ ಕೊಟ್ಟಿದ್ದಾರೆ, ಆ ಶೆಡ್ಯೂಲ್ ಪ್ರಕಾರ ನೀವು ನಡೆಸ್ಬೇಕು. ನೀವೆಲ್ಲ ಮನೆಗೆ ಹೋದ್ರೆ ಬೆಳಿಗ್ಗೆ ಮಕ್ಕಳು ಎಬ್ಸೋರು ಯಾರು, ಅವ್ರಿಗೆ ವಾರ್ಮ್ ಅಪ್ ಮಾಡಿಸೋರು ಯಾರು, ಆ ಮಕ್ಕಳಿಗೆ ಆಟ ಆಡ್ಸೋರು ಯಾರು? ಆ ಸ್ಪೋರ್ಟ್ಸ್ ಮಟೀರಿಯಲ್ ಯೂಸ್ ಮಾಡಿಲ್ಲ ನೀವು.
ನೀವು ಯಾವುದಕ್ಕೆ ಪಿ ಅಪ್ಪ? ಕಾಲೇಜಾ? ಅಲ್ಲಿ ಇನ್ನೊಬ್ಬರವರ ಪಿ ಯಾರು?
ಸೊ ನಾವು ಯಾಕೆ ಅದನ್ನು ಗ್ರೌಂಡ್ ಕ್ರಿಯೇಟ್ ಮಾಡಿದ್ವಿ ಅಂದ್ರೆ, ಮಕ್ಕಳ ಮನಸ್ಸಲ್ಲಿರ್ತಕ್ಕಂಥ ಏನು ಈ ಈ ಗೊಂದಲ ಮಾಡಿ ಮಕ್ಕಳನ್ನ ಓದೋ ಕಡೆಗೆ, ಓದೋದು ಭಾಳ ಇಂಪಾರ್ಟೆಂಟ್ ಅಲ್ಲ. ಬಡವ್ರ ಮಕ್ಕಳು ಬರ್ತಾರೆ ಇಲ್ಲಿ, ಮಕ್ಕಳು ಕೂಲಿ, ತಂದೆ ತಾಯಿ ಕೂಲಿ ಮಾಡ್ತಿರ್ತಾರೆ. ಆ ಮಕ್ಕಳದ್ದು ಎಜುಕೇಶನ್ ಲಾಸ್ ಅಂದ್ರೆ ಯಾರು ರಿಕವರಿ ಮಾಡೋರು? ಈ ಮಕ್ಕಳದ್ದು ಆಯ್ತು, ಅವ್ರ ಜೀವನ ಹಾಳಾಯ್ತು ಅಂದ್ರೆ ನೀವೇನು ಕೊಡ್ತೀರಾ? ಏ ಫಿಸಿಕಲ್ ಟೀಚರ್ಸ್ ಇಲ್ಲೇ ಇರ್ಬೇಕಮ್ಮ, ಇಲ್ಲಿದ್ದವ್ರನ್ನ ಇಷ್ಟೇ ತಗೊಳ್ಳಿ, ಇಲ್ಲಾಂದ್ರೆ ಅವ್ರನ್ನ ಡಿಸ್ಮಿಸ್ ಮಾಡ್ತೀವಿ ನಾವು.
ಅಲ್ಲ, ಇಲ್ಲಿ ಉಳ್ಕೋಬೇಕಪ್ಪ. ಕ್ವಾರ್ಟರ್ಸ್ ಇದೆಯಲ್ಲ ನಿಮಗೆ?
ಸೊ ನಾವು ಅವ್ರನ್ನ ತೆಗಿಲಿಕ್ಕೆ.
ಆ ಥರ ಇದೆ ಸರ್.
ಅಲ್ಲ, ಆ ತರ ಏನಿಲ್ಲ. ನೀವು ಹೆಂಗೆ ಇದ್ ಮಾಡ್ತೀರ, ಅವ್ರು ಹಂಗೆ ರಿಯಾಕ್ಟ್ ಮಾಡ್ತಾರೆ, ಅಷ್ಟೇ ಇರೋದು.
ಎಸ್
ನೀವು ಸ್ಟಡಿ ಮಾಡಬೇಕು. ಈಗ P C P U C lecture ಆಗ್ಬೋದು, ಕಾಲೇಜ್ ಹೈಸ್ಕೂಲ್ ಆಗ್ಬೋದು.
ಅಲ್ಲ ಸರ್, ಆ ಮಕ್ಕಳ ಕಡೆ ಏನ್ ಕೆಪಾಸಿಟಿ ಅದನ್ನು ಸ್ಟಡಿ ಮಾಡಿ. ಅಲ್ಲಿ ನೋಡ್ರಿ, ಒಂದು ಮಗು ಬಹಳ ಚೆನ್ನಾಗಿ ಚೆಸ್ ಆಡ್ತಾರೆ.
ಹಾ, ಅಂತ ಗುರುತಿಸ್ಬೇಕು ನೀವು.
ಒಬ್ಬ ಯಾವನೋ
ಸ್ಟ್ರೈಕ್ ಮಾಡ್ತಾ ಇದ್ದಾರೆ.
ಅಲ್ಲಪ್ಪ, ಏನಾದ್ರು ಮಕ್ಕಳು ಇದು ಆದ್ರೆ ನಿಮ್ಗೆ ಯಾವ ಸಮಸ್ಯೆ
ಇಲ್ಲ.
ಸರ್, ನಾನು ಒಂದು ವರ್ಷ ದಿವಸ ಬೆಳಿಗ್ಗೆ ಎದ್ದು ಹೋಗ್ತೀವಿ ಸರ್. ಹೇಳ್ಬಿಟ್ಟೆ ಹೋಗಿ ಸರ್.
ನಿನಗೆ ಗೊತ್ತಿರ್ಲಿಲ್ವಾ?
ಸರ್, ಒಂದು ಹನ್ನೆರಡು ಗಂಟೆ ಗೊತ್ತಾಯ್ತು ಸರ್. ಹನ್ನೆರಡು ಗಂಟೆ ಗೊತ್ತಾಯ್ತು. ನಮ್ಮ ತಂದೆನ ಹಾಸ್ಪಿಟಲ್ ಕರ್ಕೊಂಡು ಹೋಗಿ ಸರ್. ಅವರೇ ಸರ್, ಅಪ್ಪ ಅಮ್ಮ.
ಅಲ್ಲ ರೀ, ನನ್ಗೆ ಹತ್ತು ಗಂಟೆ ಗೊತ್ತಾಗಿದೆ, ಹನ್ನೊಂದು ಗಂಟೆ ನಿಮ್ಗೆ ಹನ್ನೆರಡು ಗಂಟೆಗೆ ಗೊತ್ತಾಯ್ತಾ? ನಿಮ್ಮ ಅಪ್ಪನಿಗೆ ಹಾಸ್ಪಿಟಲ್ ಕರ್ಕೊಂಡು ಹೋಗಿದೆ, ತೊಗೊಂಡು ಚೀಟಿ ತೋರಿಸ್ಕೊಂಡು ಎಲ್ಲರ ಅಪ್ಪ ಅಮ್ಮನ.
ಹಾಂ ಸರ್, ಅಲ್ಲಿದೆ ಸರ್. ಇಲ್ಲ ಸರ್, ನಮ್ಮ
ಅಲ್ಲ, ಒಂದು ಫೋಟೋ ತೋರಿಸಿ, ಒಂದ್ ಚೀಟಿ ತೋರಿಸಿ, ಫೋಟೋ ಹಾಕಿಸ್ಕೊಳ್ಳಿ ನೋಡು.
ಯಾವ
ಏ ನಿನ್ ಅವ್ರನ್ನ ಹಾಸ್ಪಿಟಲ್ ಕರ್ಕೊಂಡು ಚೀಟಿ ಹಾಕಿಸ್ಕೊ.
ಇಲ್ಲ.
ಈಗ ಹಾಕ್ಸು, ನೀನ್ ಹಾಕ್ಸು, ನೀನ್ ಹಾಕ್ಸು. ಅರ್ಥ ಆಯ್ತಲ್ಲ? ನಿನ್ನ I D card ತೋರಿಸು, ನಿನ್ನ I D card ಹೆಸರು ಇರ್ಬೇಕು, ಅವ್ರ ಹೆಸರಲ್ಲಿ ಹಾಸ್ಪಿಟಲ್ ಚೀಟಿ ಇರ್ಬೇಕು. ಇವತ್ತು ಕೊಡಿ ನೀವು. ಸುಳ್ಳು ಹೇಳ್ಬೇಡಿ, ತಂದೆ ತಾಯಿ ಹೆಸರು ಸುಳ್ಳು ಹೇಳ್ಬೇಡಿ.
ಸರ್, ಐದು. ಇಲ್ಲ ಇಲ್ಲ ಸರ್.
ಚೀಟಿ ಹಾಕ್ಸ್ರಿ ಈಗ.
ಹಾಂ ಸರ್.